Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ಇನ್ನೇನು ದೀಪಾವಳಿ ಹತ್ತಿರ ಬರ್ತಿದೆ, ಜಾಸ್ತಿ ಅಂದರೆ ಇನ್ನೊಂದು ನಮ್ಮ ಹತ್ರ ಹತ್ತು ದಿನ ಹನ್ನೊಂದು ದಿನ ಇರಬಹುದಷ್ಟೇ. ಸೊ ಈ ಮಧ್ಯದಲ್ಲಿ ನಾನು ಆಲ್ರೆಡಿ ವೀಡಿಯೋಸಲ್ಲಿ ಹೇಳಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ, ಇನ್ಸ್ಟಾದಲ್ಲೂ ಅಪ್ಲೋಡ್ ಮಾಡಿದ್ದೀನಿ. ಎರಡನೇ ತಾರೀಕು ಅಕ್ಟೋಬರಿಂದ ಇಪ್ಪತ್ತೆರಡನೇ ತಾರೀಕು ಅಕ್ಟೋಬರ್ ಒಳಗಡೆ ಕಾಳಾಷ್ಟಮಿ ಅಂತ ಮಾಡ್ತೀವಿ. ಸೊ ಇದರಲ್ಲಿ ಕಾಳಿಯ ಎನರ್ಜಿ ತುಂಬ ಹೈ ಆಗಿರುತ್ತೆ. ಈ ಸಮಯದಲ್ಲಿ ಸ್ಪೆಲ್ ಕಾಸ್ಟ್ ಮಾಡುವಂಥದ್ದು, ಎನರ್ಜಿ ವರ್ಕ್ ಮಾಡುವಂಥದ್ದು ಹೈ ಆಗಿರುತ್ತೆ. ಈ ಟೈಮಲ್ಲೇ ನಾನು ಸಹ ಈ ಒಂದು ಎನರ್ಜಿನ ಯೂಸ್ ಮಾಡಿಕೊಂಡು ಒಂದಷ್ಟು ಪ್ರಾಡಕ್ಟ್ಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ. ಸೊ ಅದ್ರ ಬಗ್ಗೆನೇ ಮಾಹಿತಿ ಆಗಿರುತ್ತೆ. ಮತ್ತು ಇದು ದೀಪಾವಳಿ ಸ್ಪೆಷಲ್ ಆಗಿರುತ್ತೆ ಫ್ರೆಂಡ್ಸ್, ದಯವಿಟ್ಟು ಇದನ್ನು ಮಿಸ್ ಮಾಡ್ಕೋಬೇಡಿ. ಯಾಕಂದರೆ ಇವಾಗ ನನ್ನ ಹತ್ರ ಪೆಂಡೆಂಟ್ ಕೇಳ್ತಾ ಇದ್ದೀರಾ, ಬ್ರಾಸ್ಲೆಟ್ ಕೇಳ್ತಿದ್ದೀರಾ, ಸಾಲ್ಟ್ ಕೇಳ್ತಿದ್ದೀರಾ, ಎಲ್ಲ ಸೋಲ್ಡ್ ಔಟ್ ಆಗಿದೆ. ಯಾಕಂದರೆ ನಾನು ಮುಂಚೆನೇ ಹೇಳ್ದಂಗೆ ನಾನು ತರೋದೇ ಕ್ವಾಂಟಿಟಿ ಕಮ್ಮಿಯಲ್ಲಿ ತಂದು ನಾನು ಎನರ್ಜೈಸ್ ಮಾಡೋದು. ಎನರ್ಜೈಸ್ ಒಂದೊಂದು ಒಂದೊಂದೇ ಮಾಡೋದಕ್ಕೆ ನಂಗೆ ಫಾರ್ಟಿ ಮಿನಿಟ್ಸ್ ಹಿಡಿಯುತ್ತೆ. ಸೊ ಕ್ವಾಂಟಿಟಿನೇ ಕಮ್ಮಿ ಇರುತ್ತೆ, ನೀವು ಬುಕ್ ಮಾಡೋದು ಲೇಟು, ಆಮೇಲೆ ಅದು ನಿಮಗೆ ತಲುಪೋದಕ್ಕೆ ಏಯ್ಟ್ ಟು ನೈನ್ ಡೇಸ್ ಆಗೋಗುತ್ತೆ. ಯಾಕಂದರೆ ಈಗ ದೀಪಾವಳಿ ಫೆಸ್ಟಿವಲ್ಲು, ವೀಕೆಂಡು, ಮಧ್ಯದಲ್ಲಿ ಹಾಲಿಡೇಸ್ ಏನಾದರೂ ಬಂತು ಅಂದರೆ ಅದು ನಿಮಗೆ ಲೇಟ್ ಆಗುತ್ತೆ ತಲುಪೋದು. ಹಾಗಾಗಿ ದೀಪಾವಳಿ ಅಷ್ಟೊತ್ತಿಗೆ ಇದು ನಿಮಗೆ ಸಿಗಬೇಕು ಅಂದರೆ ಬೇಗ ಬೇಗ ಬುಕ್ ಮಾಡ್ಕೋಬೇಕಾಗತ್ತೆ ನೀವು. ಸೊ ಮೊದಲಿಗೆ ನಾನು ನಿಮಗೆ ತೋರಿಸ್ತಾ ಇರೋವಂಥದ್ದು ಲಕ್ಷ್ಮೀ ಪಾದುಕ. ಇದ್ರ ಮುಂಚೆನೇ ಇಲ್ಲಿ ಶ್ರೀಯಂತ್ರ ಇದೆ. ಸೊ ಇದು ಲಾಸ್ಟ್ ಟೈಮ್ ಹಾಟ್ ಸೆಲ್ಲಿಂಗ್ ಅಂತಲೇ ಹೇಳಬಹುದು. ಲಾಸ್ಟ್ ಟೈಮ್ ತುಂಬ ಜನ ರಿಕ್ವೆಸ್ಟ್ ಮಾಡಿಕೊಂಡ್ರಿ, ಕೊನೆವರೆಗೂ ಡಿಸೆಂಬರ್ವರೆಗೂ ನಾನು ಇದನ್ನು ಕೊಟ್ಟಿದ್ದೀನಿ. ಅಂದರೆ ದೀಪಾವಳಿ ಕಳೆದ ಮೇಲೂ ತುಂಬ ಜನ ಇದನ್ನು ಪರ್ಚೇಸ್ ಮಾಡಿದ್ದಾರೆ. ಸೊ ಈ ಸತಿ ದೀಪಾವಳಿ ಅಷ್ಟೊತ್ತಿಗೆ ಇದು ನಿಮಗೆ ಸಿಗಲಿ ಅಂತ ನಾನು ಇಂಟ್ರಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಸೊ ಈ ಪ್ರಾಡಕ್ಟ್ ಬಗ್ಗೆ ನಾನು ಎಕ್ಸ್ಪ್ಲೇನು ಮಾಡ್ತೀನಿ. ಬೇಕಾದವರು ಬೇಗ ಬೇಗ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಆರ್ಡರ್ಸ್ನ ಬುಕ್ ಮಾಡ್ಕೊಳ್ಳಿ, ಪೇ ಮಾಡಿ ವಾಟ್ಸಪ್ಪಲ್ಲಿ. ಆಮೇಲೆ ನಾನು ಈ ಪ್ರಾಡಕ್ಟನ್ನ ನಿಮ್ಗೆ ಕಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಶ್ರೀಯಂತ್ರ ಇದೆ, ಇಲ್ಲಿ ಶುಭ ಲಾಭ ಬರೆದಿದ್ದೀವಿ, ಶ್ರೀ ಮಹಾಲಕ್ಷ್ಮಿ ಯಂತ್ರ. ಓಕೆ, ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ. ಇದು ಮಾರ್ಕೆಟಲ್ಲಿ ನಮಗೆ ಸಿಗೋದೇ ಇಲ್ಲ. ಇದನ್ನೆಲ್ಲ ನಾನು ಮುಂಚೆನೇ ಆರ್ಡ್ರ್ ಕೊಟ್ಟು ಇದೇ ಸೈಜಲ್ಲಿ ಬೇಕು, ಇದೇ ಥರ ಬೇಕು ಅಂತ ಮಾಡಿಸುವಂಥದ್ದು. ಇಲ್ಲಿ ಲಕ್ಷ್ಮಿ, ಸರಸ್ವತಿ, ಗಣೇಶ ಮತ್ತು ಮಧ್ಯದಲ್ಲಿ ಒಂದು ಕಳಸ ಇದೆ. ಇಲ್ಲೂ ಸಹ ಶುಭ ಲಾಭ ಅಂತಿದೆ. ಇಲ್ಲಿ ಲಕ್ಷ್ಮಿ ಪಾದುಕ ಇದೆ. ಸೊ ಇದನ್ನು ಬೇಕಾದವರು ಪರ್ಚೇಸ್ ಮಾಡಿ. ಇನ್ನು ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಕೇಳ್ತೀರ ನೀವು. ಇದನ್ನು ನಿಮ್ಮ ಪರ್ಸಲ್ಲಾದರೂ ಇಟ್ಕೋಬಹುದು, ನಿಮ್ಮ ಲಾಕರಲ್ಲಾದರೂ ಇಟ್ಕೋಬಹುದು.
ಸ್ಪೆಷಲಿ ನಿಮ್ಮ ಶಾಪ್ ಅಲ್ಲಿ ಇಟ್ಕೋಬಹುದು. ನೀವೆಲ್ಲಿ ವ್ಯಾಪಾರ ಮಾಡ್ತೀರೋ, ಈಗ ಎಕ್ಸಾಂಪಲ್ ಮನೆಯಲ್ಲೇ ನೀವು ಸ್ಮಾಲ್ ಬಿಸ್ನೆಸ್ ಇರುತ್ತೆ, ಸೊ ಅಲ್ಲಿ ಇಟ್ಕೋಬಹುದು. ಅಥವಾ ನಿಮ್ಮ ಶಾಪಲ್ಲಿ ಕ್ಯಾಶ್ ಬಾಕ್ಸ್ ಅಂತ ಇರುತ್ತೆ, ಅಥವಾ ದೇವ್ರಿಗೆ ಕೋಣೆ ಅಂತ ಅಥವಾ ದೇವ್ರ ಗೂಡು ಅಂತ ಮಾಡಿರ್ತೀರ, ಅಲ್ಲಿ ಇಡಬಹುದು. ಕೆಲವೊಂದು ಸತಿ ಸ್ಪೆಷಲಿ ನಾನು ಇದನ್ನು ಟ್ರಾವೆಲ್ ಮಾಡಬೇಕಾದ್ರೆ ಯೂಸ್ ಮಾಡ್ತೀನಿ. ಕೆಲವೊಂದು ಹೋಟೆಲ್ಸಲ್ಲಿ ನಾವು ಸ್ಟೇ ಮಾಡ್ತೀವಿ, ಕೆಲವೊಂದು ಇದರಲ್ಲಿ ಹೋದಾಗ ನಮಗೆ ಅಲ್ಲಿ ದೇವ್ರ ಫೋಟೋನೂ ಇರೋದಿಲ್ಲ, ನಮಸ್ಕಾರ ಮಾಡ್ಕೊಳ್ಳೋಕೆ ಹತ್ರದಲ್ಲಿ ದೇವಸ್ಥಾನಗಳು ಸಿಗೋದಿಲ್ಲ. ಆಗ ಈ ಥರದ್ದು ಒಂದು ನಿಮ್ಮ ಹತ್ರ ಇತ್ತು ಅಂತಂದರೆ ನೋಡಿ, ಲಕ್ಷ್ಮೀ ಪಾದುಕ ಇರತ್ತೆ, ದೇವ್ರು ಇರ್ತಾರೆ, ಇಲ್ಲೇ ನೀವು ನಮಸ್ಕಾರ ಮಾಡ್ಕೋಬಹುದು. ಇದು ಒಂದು ರೀತಿ. ಇನ್ನು ಎರಡನೇದು, ದೇವ್ರ ಮನೇಲಿಟ್ಟು ನೀವು ಪೂಜೆ ಮಾಡಬಹುದು. ಈ ಸಲ ಲಕ್ಷ್ಮಿ ನಿಮ್ಮ ಮನೆಗೆ ಒಲಿದು ಬರಲಿ ಅಂತ ಭಕ್ತಿಯಿಂದ ನೀವು ಪೂಜೆ ಮಾಡ್ಕೋಬಹುದು. ಡೈಲಿ ಪೂಜೆಗೂ ಬಳಸಬಹುದು. ಆದರೆ ಇದು ಏನಿದೆಯಲ್ಲ, ದಿನ ಅರ್ಶಿನ ಕುಂಕುಮ ನೀರು ಎಲ್ಲ ಹಾಕಿದ್ರೆ ಇಲ್ಲೆಲ್ಲ ಸೈಡಲ್ಲಿ ನೀರು ನಿಂತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಬಟ್ಟೆಯಿಂದನೇ ವಾಶ್ ಅಂದರೆ ಹಿಂಗೆ ಒರೆಸ್ಬೇಕಷ್ಟೇ, ವೆಟ್ ಮಾಡಬಾರ್ದು ಇದನ್ನು. ನೀವು ಆದಷ್ಟು ಡ್ರೈ ಆಗಿಟ್ಟರೆ ಒಳ್ಳೆಯದು. ಹೂವು ಇಟ್ಟು ಪೂಜೆ ಮಾಡಬಹುದು, ದೇವರಿದ್ದಾರೆ ದೇವ್ರನ್ನ ಪೂಜೆ ಮಾಡಬಹುದು. ಇದರೊಳಗಡೆ ಯಾವುದಾದ್ರೂ ಕಾಯಿನ್ ಅಥವಾ ಲಕ್ಕಿ ಮನಿ ಅಂತ ನೀವೇನಾದರೂ ಇಟ್ಟು ನಿಮ್ಮ ಲಾಕರಲ್ಲಿ ಕ್ಲೋಸ್ ಮಾಡಿ ಇಡಬಹುದು, ನಿಮ್ಮ ಶಾಪಲ್ಲಿ ಇಡಬಹುದು. ಇದನ್ನು ತಗೊಂಡಾದ ಮೇಲೆ ಯಾವತ್ತಿಂದ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಸ್ಪೆಷಲಿ ಲಕ್ಷ್ಮೀ ಪೂಜೆ ಮಾಡೋ ದಿನ, ಅಂದರೆ ದೀಪಾವಳಿಯ ಲಕ್ಷ್ಮೀ ಪೂಜೆ ಮಾಡೋ ದಿನ ಇದನ್ನು ಲಕ್ಷ್ಮಿ ಮುಂದೆ ಇಟ್ಟು ಎನರ್ಜೈಸ್ ಮಾಡ್ಕೊಳ್ಳಿ. ಎನರ್ಜೈಸ್ ಮಾಡೋದು ಅಂದರೆ ನಿಮ್ಮ ಮನೆಗೆ ಲಕ್ಷ್ಮಿ ಬರಲಿ ಅಂತ ಬೇಡ್ಕೊಳ್ತಾ ಇದನ್ನು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಅಲ್ಲಿಂದ ಯೂಸ್ ಮಾಡೋಕ್ಕಾದರೂ ಶುರು ಮಾಡಬಹುದು. ಇನ್ನು ಯಾರ್ಯಾರು ದೀಪಾವಳಿಗೆ ನಾವು ಲಕ್ಷ್ಮೀ ಪೂಜೆ ಮಾಡಲ್ಲ ಅಂತೀರೋ ನೀವು ಡೈರೆಕ್ಟಾಗಿಯೇ ಯೂಸ್ ಮಾಡೋದಕ್ಕೆ ಶುರು ಮಾಡ್ಬೋದು. ಯಾವುದಾದ್ರೂ ಫ್ರೈಡೆಯಿಂದ ನೀವು ಯೂಸ್ ಮಾಡೋದಕ್ಕೆ ಶುರು ಮಾಡ್ಬೋದು. ಇದು ಫಸ್ಟ್ ಪ್ರಾಡಕ್ಟ್. ಈ ಸತಿ ಬ್ಯೂಟಿಫುಲ್ ಆಗಿರುವಂತಹ ಆಯಿಲ್ಸ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಫಸ್ಟ್ ಟೈಮ್ ನಾನು ಆಯಿಲ್ಸ್ನ ಕ್ರಿಯೇಟ್ ಮಾಡ್ತಾ ಇರೋದು. ಅವರ ಸ್ಪ್ರೇ ಕೇಳ್ತಿದ್ರ, ದ ಅದು ಸೋಲ್ಡ್ ಔಟ್ ಆಗಿದೆ. ಸಾಲ್ಟ್ ಕೇಳ್ತಿದ್ರ, ಸಾಲ್ಟು ಇಲ್ಲ ಈಗ ನನ್ನ ಹತ್ರ ಸದ್ಯಕ್ಕೆ. ಸೊ ಯಾಕಂದರೆ ನಾನು ಆಯಿಲ್ಸ್ನ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ. ಇದೆಲ್ಲ ನಾನು ವೆಂಡರಿಂದ ತಗೋಬೇಕು, ರೆಡಿ ಮಾಡಬೇಕು, ಎನರ್ಜೈಸ್ ಮಾಡಬೇಕು. ನೋಡಿ, ಹರ್ಬ್ಸ್ ಎಲ್ಲ ಹಾಕಿದ್ದೀನಿ ಒಳಗಡೆ, ನೋಡಬಹುದು ನೀವು. ಮೊದಲಿಗೆ ನಾನು ಕೊಡ್ತಾ ಇರೋವಂಥದ್ದು ಮನಿ ಆಯಿಲ್. ಓಕೆ, ಯಾವ್ಯಾವ ಆಯಿಲ್ ಇದೆ ಫಸ್ಟ್ ಹೇಳ್ಬಿಡ್ತೀನಿ. ಇದು ತುಂಬ ಜನ ಕೇಳ್ತಾ ಇದ್ದೀರಾ, ಬ್ಯೂಟಿ ಆಯಿಲ್, ನಿಮ್ಮ ಬ್ಯೂಟಿ ಎನ್ಹ್ಯಾನ್ಸ್ ಮಾಡ್ಕೊಳ್ಳೋದಕ್ಕೆ. ಎಲ್ಲದರಲ್ಲೂ ಹರ್ಬ್ಸ್ ಇದೆ, hundred percent safe, don't worry. ಆಮೇಲೆ ಸ್ಮೆಲ್ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಸ್ಪೆಷಲಿ ಹೆಲ್ತ್, ತುಂಬ ಜನ ಕೇಳ್ತಾ ಇದ್ದೀರಾ ಹೆಲ್ತ್ ಆಯಿಲ್ ಬೇಕು, ಹೆಲ್ತ್ ಇಂಪ್ರೂವ್ ಆಗೋದಕ್ಕೆ. ಹೆಲ್ತ್ ಅಂದರೆ ಹೇರ್ ಗ್ರೋತು ಬರುತ್ತೆ, ಆಮೇಲೆ ಈ ಇದೇನಂತಾರೆ, ಬರೀ ಕಾಯಿಲೆ ಅಂದರೆ ಜ್ವರ, ಕೆಮ್ಮು, ನೆಗಡಿ ಆ ಥರ ಅಂತಲ್ಲ, ಮನ್ಸಿಗೆ ಸರಿಗಿಲ್ಲ, ಬೇಜಾರು ಅಂತೆಲ್ಲ ಹೇಳ್ತಿರ್ತೀರಿ ಗೊತ್ತಾ, ಅದು ಸಹ ಮಾನಸಿಕ ಕಾಯಿಲೆ, ಅದೂ ಸಹ ಹೆಲ್ತ್ ಇಶ್ಯೂಸಲ್ಲಿ ಬರುತ್ತೆ. ಹ್ಞೂ ಮೋಸ್ಟ್ ಡಿಮ್ಯಾಂಡಿಂಗ್, ನನ್ನ ನನ್ನ ಹತ್ರ ತೊಗೊಳ್ಳೋವಂಥದ್ದು ಮೋಸ್ಟ್ ಡಿಮ್ಯಾಂಡಿಂಗ್ ಆಯಿಲ್ ಅಂದರೆ ಲವ್ ಆಯಿಲ್.
ಸೊ ಇದನ್ನು ತುಂಬ ಡಿಮ್ಯಾಂಡಿಂಗ್ ಆಗಿರುವಂಥದ್ದು. ಆ್ಯಂಡ್ ಇದನ್ನೆಲ್ಲ ನಾನು ಯಾರು ಯಾರು ನನ್ನ ಹತ್ರ ರೀಡಿಂಗ್ಸ್ ತೊಗೋತಿದ್ರು, ರೆಗ್ಯುಲರ್ ಆಗಿ ಬುಕ್ ಮಾಡ್ಕೋತಿದ್ರು, ಸ್ಪೆಷಲಿ ಔಟ್ ಆಫ್ ಇಂಡಿಯಾ ಇದು ತುಂಬ ಸೇಲ್ ಆಗುತ್ತೆ. ಸೊ ಅವರಿಗೆಲ್ಲ ನಾನು ಕಳಿಸ್ಕೊಟ್ಟಿದ್ದೀನಿ. ಫಸ್ಟ್ ಟೈಮ್ ನಾನು ನನ್ನ ಚಾನಲಲ್ಲಿ ಇಂಟ್ರಡ್ಯೂಸ್ ಮಾಡಿಸ್ತಾ ಇದ್ದೀನಿ, ಅಂದರೆ ಕನ್ನಡ ರೀಡಿಂಗಲ್ಲಿ ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ. ಈ ಆಯಿಲ್ಸ್ನ ಯೂಸ್ ಮಾಡಬೇಕು. ಯೂಸ್ ಮಾಡೋದ್ರಿಂದ ಏನೇನು ಬೆನಿಫಿಟ್ ಇದೆ ಅಂತಂದರೆ, ಮೊದಲಿಗೆ ಇದನ್ನು ಕಾಳಾಷ್ಟಮಿಯ ದಿನ ಆದ ದಿನದಿಂದ ಇದನ್ನು ಚಾರ್ಜ್ ಮಾಡಿರ್ತೀನಿ. ಆ ಎನರ್ಜಿಗೆ ತಕ್ಕಂಥ ಹರ್ಬ್ಸ್ನ ಯೂಸ್ ಮಾಡಿದ್ದೀನಿ, ಅದಕ್ಕೆ ತಕ್ಕಂಥ ಆಯಿಲ್ಸ್ ಯೂಸ್ ಮಾಡಿದ್ದೀನಿ. ಇದೆಲ್ಲ ಕೊಬ್ಬರಿ ಎಣ್ಣೆ ಅಲ್ಲ, ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ ಆಮೇಲೆ. ಇದು ಯಾವುದು ಕೊಬ್ಬರಿ ಎಣ್ಣೆ ಅಲ್ಲ, ಅಥವಾ ಹರಳೆಣ್ಣೆ ಅಲ್ಲ, ಅಥವಾ ಗಂಧದ ಎಣ್ಣೆ ಅಲ್ಲ, ಇದೆಲ್ಲ ಬೇರೆ ಹರ್ಬ್ಸಿಂದನೇ ಮಾಡಿರುವಂಥದ್ದು. ಗಿಡಮೂಲಿಕೆಗಳು ಅಂತ ಅಂತಾರಲ್ಲ ಆ ಥರ, ಮಂಜಿಷ್ಟ, ಆಮೇಲೆ ಜಿಂಜಾಯಾರ, ಆಮೇಲೆ ಗಾರ್ಗಿ, ಈ ಥರದ ಬೇರುಗಳಿಂದ ಮಾಡಿರುವಂಥದ್ದು ಇದು. ಸೊ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನೀವು ಯಾರು ಆರ್ಡರ್ಸ್ನ ಬುಕ್ ಮಾಡ್ಕೊತೀರಲ್ಲ, ನೀವು ಮನಿ ಆಯಿಲ್, ಲವ್ ಆಯಿಲ್ ಏನಾದರೂ ಆಗಲಿ, ಯಾವ ಆಯಿಲ್ನ ನೀವು ಬುಕ್ ಮಾಡ್ಕೋತೀರಲ್ಲ, ಆ ಆಯಿಲ್ನ ಬುಕ್ ಮಾಡ್ಕೊಂಡ ತಕ್ಷಣ ನಾನು ನಿಮಗೆ ಡೀಟೇಲ್ಸ್ನ ಕಳಿಸ್ತೀನಿ ಹೇಗೆ ಯೂಸ್ ಮಾಡೋದು ಅಂತ. ಕನ್ನಡದಲ್ಲೇ ಇದೆ, ನೋಡ್ಬೋದು ನೀವಿಲ್ಲಿ ಕನ್ನಡದಲ್ಲಿ ಇದೆ. ಇದನ್ನು ಡೀಟೇಲಾಗಿ ಕಳಿಸ್ಕೊಡ್ತೀನಿ. ಟೋಟಲಾಗಿ ಹತ್ತು ಟೈಪ್ಸ್, ಅಂದರೆ ಹತ್ತು ಥರ ನೀವು ಇದನ್ನು ಯೂಸ್ ಮಾಡಬಹುದು ಅನ್ನೋದನ್ನು ನಾನು ಇದರಲ್ಲಿ ತೋರಿಸಿದ್ದೀನಿ, ಹೇಳಿದ್ದೀನಿ. ಹತ್ತು ಥರ ಬಳಸಬಹುದು. ಆಯಿಲ್ಸ್ನ ಹೇಗೆ ಬಳಸೋದು ಅನ್ನೋದನ್ನು ನಾನು ನಿಮಗೆ ಕಳಿಸ್ಕೊಡ್ತೀನಿ. ಇಲ್ಲೂ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಈ ಆಯಿಲ್ಸ್ನ ನೀವು ಪರ್ಚೇಸ್ ಮಾಡಿದ್ದೇ ಆದರೆ ಹೇಗೆ ಬಳಸೋದು ಅಂತ ನಾನು ಡೀಟೇಲ್ಸ್ ಕಳಿಸ್ತೀನಿ. ಒಂದು ಎಕ್ಸಾಂಪಲ್ ಮನಿ ಆಯಿಲ್ ಅಂತ ತಗೊಳ್ಳೋಣ. ಒಂದು ಡ್ರಾಪ್ನ ನೀವು ನಿಮ್ಮ ಮೌಂಟ್, ಇದು ವೀನಸ್ ಮೌಂಟ್ ಅಂತ ಅಂತೀವಿ, ಎಲ್ಲ ಆಯಿಲ್ನು ಅಷ್ಟೇ ಇಲ್ಲೇ ಅಪ್ಲೈ ಮಾಡಬೇಕು. ಓಕೆ, ಇಲ್ಲಿ ಅಪ್ಲೈ ಮಾಡಿ ಈ ಥರ ರಬ್ ಮಾಡಿದ್ರೆ ಆಯಿತು. ಇಲ್ಲ ಇಲ್ಲಿ ಅಪ್ಲೈನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಈ ಲವ್ ಆಯಿಲ್ ಏನಿದೆಯಲ್ಲ, ಕಿವಿ ಹಿಂದಗಡೆ ಎರಡು ಡ್ರಾಪ್ ಆ ಕಡೆ ಈ ಕಡೆ ಒಂದೊಂದು ಡ್ರಾಪ್ ಹಾಕ್ಕೊಂಡು ಕಿವಿ ಹಿಂದೆ ಜಸ್ಟ್ ರಬ್ ಮಾಡುವಂಥದ್ದು. ಹೆಲ್ತ್ ಆಯಿಲು, ಬ್ಯೂಟಿ ಆಯಿಲು ಎಲ್ಲದನ್ನೂ ನಾನು ಡೀಟೇಲ್ಸಾಗಿ ಕೊಡ್ತೀನಿ. ನೀವು ಪರ್ಚೇಸ್ ಮಾಡಿದಾಗ ಹೇಳ್ತೀನಿ ಹೇಗೆ ಯೂಸ್ ಮಾಡೋದು ಅಂತ. ಮನಿ ಆಯಿಲ್ದು ಮಾತ್ರ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ. ಇನ್ನು ಒಬ್ಬರೇ ಎಲ್ಲ ಆಯಿಲು ಯೂಸ್ ಮಾಡ್ಬೋದಾ? ಎಸ್, ಯೂಸ್ ಮಾಡ್ಬೋದು. ಓಕೆ, ಸೊ ಇದು ಕನ್ನಡದಲ್ಲಿ ಸ್ಪೆಷಲಿ ಈ ದೀಪಾವಳಿಗೆ ನಾನು ಮಾಡಿ ಕೊಡ್ತಾ ಇರುವಂಥ ಆಯಿಲ್ಸ್ ಆಗಿದೆ ಇದು. ಇದೆಲ್ಲ ಎನರ್ಜೈಸ್ ಆಗಿದೆ ಮತ್ತು ಕಾಳ ಕಾಳಾಷ್ಟಮಿ ದಿನ ಇದನ್ನು ಚಾರ್ಜ್ ಮಾಡಲಾಗಿದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಆಮೇಲೆ ನೀವು ನನಗೆ ಕೇಳಿದ್ರೂ ನಾನು ಮತ್ತೆ ಪ್ರೊಡ್ಯೂಸ್ ಮಾಡೋದಕ್ಕೆ, ಅದನ್ನು ರೆಡಿ ಮಾಡೋದಕ್ಕೆ ಮತ್ತೆ ನಾನು ಇದ್ರವರೆಗೂ ಕಾಯಬೇಕು, ಡಿಸೆಂಬರ್ ಕ್ರಿಸ್ಮಸ್ವರೆಗೂ ಕಾಯಬೇಕಾಗತ್ತೆ. ಸೊ ಈ ಎನರ್ಜಿ ಹೈ ಇರುತ್ತೆ, ಅದಕ್ಕೇ ಈ ಆಯಿಲು, ಕ್ಯಾಂಡಲ್ಸು, ಸಾಲ್ಟ್ ಇದನ್ನೆಲ್ಲ ಮಾಡೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಸೊ ಯಾರ್ಯಾರಿಗೆ ಬೇಕು ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಇದರ ಹೇಳಿ ಹೇಳ್ತೀನಿ ಹೇಗೆ ಯೂಸ್ ಮಾಡೋದು ಅಂತಲೂ ಹೇಳಿದ್ದೀನಿ. ಲವ್ ಆಯಿಲ್ ಮತ್ತು ಮನಿ ಆಯಿಲ್ ಹೇಗಂತ ಹೇಳಿದ್ದೀನಿ. ಹೆಲ್ತ್, ಬ್ಯೂಟಿ ಎಲ್ಲ ನೀವು ತೊಗೊಂಡ್ರೆ ಮುಖಕ್ಕೆಲ್ಲ ಹಚ್ಕೊಳ್ಳೋದಿರಲ್ಲ, ಈಗಲೇ ಹೇಳ್ತೀನಿ. ಜಸ್ಟ್ ಒನ್ ಡ್ರಾಪ್ ಅಷ್ಟೇ. ಇದೆಲ್ಲ ನಿಮ್ಗೆ ಡೌಟ್ ಅನ್ಸುತ್ತೆ ಅಂದರೆ ಒನ್ ಡ್ರಾಪ್ ಹಾಕ್ಕೊಂಡು ನೀವು ಸ್ನಾನ ಮಾಡಿದ್ರೂ ಸಾಕು, ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಇದು. Hundred percent tested. So ಇದು ನನ್ನ ವಾಟ್ಸಪ್ ನಂಬರ್. ಯಾರ್ಯಾರಿಗೆ ಆಯಿಲ್ ಬೇಕು ಆಯಿಲ್ ಬುಕ್ ಮಾಡಿ, ಯಾರ್ಯಾರಿಗೆ ಲಕ್ಷ್ಮೀ ಪಾದುಕ ಬೇಕು ಬುಕ್ ಮಾಡಿ. ಎಲ್ಲಾನು ಲಿಮಿಟೆಡ್ ಸ್ಟಾಕ್ಸ್ ಇದೆ, may be twelve twelve piece ಇರ್ಬೋದು ಅಷ್ಟೇ. ದೀಪಾವಳಿ ಅಷ್ಟೊತ್ತಿಗೆ ಈ ಎನರ್ಜಿ ನಿಮ್ಮ ಮನೆಗೆ ಸೇರಲಿ. All the best.